ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಸಿದ್ದುನ ಸ್ಕೂಲಿಗೆ ಹೋಗ್ಯಾನ. ನಾನು ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಸ್ವಲ್ಪ ಕ್ಲಾಸ್ ಬೆಳಗ್ಗೆ ಬೇಗನೆ ಬಂದ್ವಿ ಕ್ಲಾಸಿಂದ. ಯಾಕಂದ್ರೆ ಭೋಗಿ ಎಲ್ರಿ ಇವತ್ತು, ಹಿಂಗಾಗಿ ನಾಳೆ ಸಂಕ್ರಾಂತಿ ಅಂತೂ ರಜಾ ಐತಿ. ಸೊ ಬಿಡೋದು ಬೇಡ ಅಂತಂದು ಹೇಳಿ ಕ್ಲಾಸ್ ಮುಗಿಸ್ಕೊಂಡು ಬಂದು ನಾನು ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಹೋಗಿದ್ದೆ. ಇನ್ನೇನು ಅಡುಗೆ ಮಾಡಕತ್ತೀನಿ. ಆಲ್ಮೋಸ್ಟ್ ಅಂತ ಪೂಜೆ ಮತ್ತು ಮಾರ್ನಿಂಗ್ ಕೆಲಸ ಎಲ್ಲನೂ ಆಗೈತಿ. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಮನೆ ಒಳಗೆ ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ನಿನ್ನೆ ಎಲ್ಲ ನಾನು ಸಜ್ಜಿ ರೊಟ್ಟಿ ಎಲ್ಲ ಮತ್ತು ಏನದು ಚಟ್ನಿ ಪುಡಿ ಅದೆಲ್ಲ ಹಿಂದಿನ ದಿನ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಇವತ್ತು ಏನೇನು ಅಡುಗೆ ಮಾಡ್ತೀನಿ ವಿಶೇಷವಾಗಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಸೊ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ. ಹಂಗೆ ವ್ಲಾಗ್ ಮಿಸ್ ಮಾಡ್ದಾನೆ ನೋಡ್ರಿ. ಸಿಂಪಲ್ಲಾಗಿ ಅದಾವು. ಸೊ ಸ್ವಲ್ಪ ಸ್ವಲ್ಪ ನಾನು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಪಟ ಪಟ ಅಡುಗೆ ಶುರು ಮಾಡ್ತೀನಿ. ಅಡುಗೆ ಶುರು ಮಾಡೋಕ್ಕಿಂತ ಮೊದಲು ನಾನು ಅದಕ್ಕೆ ಬ್ಲಾಗ್ ಶುರು ಮಾಡಿದ್ರತ್ತು ಅಂತಂದು ಹೇಳಿ ಬ್ಲಾಗ್ ಶುರು ಮಾಡಿ ನೋಡ್ರಿ. ಇನ್ನೂ ನೋಡ್ರಿ, ಬೆಳಗ್ಗೆಲ್ಲ ತಿಂಡಿ ಆಗಿದ್ದು, ಪಾತ್ರೆ ಇನ್ನೂ ಹಂಗೆ ಅದಾವು. ಹೀಗಾಗಿ ಸ್ವಲ್ಪ ಮೊದಲೆಲ್ಲ ಶೇರ್ ಮಾಡಿಕೊಂಡು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಿರತ್ತು ಅಂತಂದು ಹೇಳಿ ಶುರು ಮಾಡೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಕೊರ್ದ ಜುಣ್ಕದ ವಡಿ ರೆಡಿ ಆಯ್ತು ನೋಡ್ರಿ. ಇದ್ರ ಮೇಲೆ ನಾನು ಕಸ್ಕಸಿನ ಹಚ್ಬೋದು, ಕೊತ್ತಂಬರಿ ಮತ್ತು ಒಣ ಕೊಬ್ಬರಿ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ರಿ. ಇನ್ನು ಈಗ ನೆಕ್ಸ್ಟ್ ಬದ್ನಿಕಾಯಿ ಭರ್ತಾ ಮಾಡ್ಕೊತೀನಿ. ಭರ್ತಾ ಎಲ್ಲ ಇದು ಬದ್ನಿಕಾಯಿ, ಒಂದು ಬದ್ನಿಕಾಯಿ ಎಲ್ಲ ಹಸಿ ಭರ್ತಾ ಮಾಡೋದು ಇವತ್ತು ಶೇರ್ ಮಾಡ್ಕೊತೀನಿ ನೋಡ್ರಿ. ನಾನೀಗ ಇದನ್ನೆಲ್ಲ ಸುಲಿದು ರೆಡಿ ಮಾಡ್ಕೊತೀನಿ. ಇದಕ್ಕೆ ಏನೇನು ಹಾಕ್ತೀನಿ ಅದನ್ನು ಜುಣ್ಕ ಮಾಡೋದಂತೂ ನಾನು ಭಾಳ ಸತಿ ತೋರಿಸಿನಲ್ಲ, ಹೀಗಾಗಿ ಜುಣ್ಕದೇನೋ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಈಗ ಹಸಿ ಭರ್ತಾ ಹೆಂಗೆ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ. ಈಗ ಸುಟ್ಟು ಬದ್ನಿಕಾಯ್ದು ಒಂದೆಲ್ಲ ತೊಗೊಂಡಿನಿ. ಬದ್ನಿಕಾಯಿ ಎಲ್ಲ ಮಸ್ತಾಗಿ ಸುಟ್ಟೀನಿ. ಈಗ ಬದ್ನಿಕಾಯಿ ಸುಟ್ಟು ಇಟ್ಕೊಂಡೆ ನೋಡ್ರಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ನಾವು ಎಷ್ಟು ಭರ್ತಾ ಮಾಡ್ತೀವಲ್ಲ ಅಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಂಡ್ರೆ ಬರ್ತೈತಿ. ಈಗ ಒಂದು ಸ್ವಲ್ಪ ನಾನು ಇದನ್ನ ಕೈಯಿಂದನೇ ಮಿಕ್ಸ್ ಮಾಡ್ತೀನಿ. ಆಮೇಲೆ ನಾವೆಲ್ಲ ಹಾಕ್ಕೊಂಡಿಂದ ಬೇಕಂದ್ರೆ ಚಮಚೆಯಿಂದ, ಯಾಕಂದ್ರೆ ಈ ಬದ್ನಿಕಾಯಿ ಐತಲ್ಲ, ಕೈಯಿಂದನೇ ಸ್ಮ್ಯಾಶ್ ಮಾಡಿದ್ರೆ ಚಲೋ ಆಗ್ತೈತೆ ನೋಡ್ರಿ. ರುಚಿನೂ ಇರ್ತೈತಿ, ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ. ಕೈಯಿಂದ ಮಾಡಿದ್ದು ಅಂದ್ರೆ ಅಷ್ಟು ರುಚಿ ಇರ್ತೈತೆ ನೋಡ್ರಿ. ಈಗ ಇದಕ್ಕೆ ಇನ್ನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ತಪ್ಪಲ ಹಾಕೊಂಡೆ ನೋಡ್ರಿ. ಈಗ ಇದನ್ನ ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಭರ್ತಾ ರೆಡಿ ಆಯ್ತು. ಬದ್ನಿಕಾಯಿ ಭರ್ತಾ ರೆಡಿ ಆಯ್ತು ಮತ್ತು ಜುಣ್ಕ ರೆಡಿ ಆಯ್ತು. ಎರಡು ರೆಡಿ ಆದವು ನೋಡ್ರಿ. ಈಗ ನೆಕ್ಸ್ಟ್ ಮಿಕ್ಸ್ ವೆಜ್ ಒಗ್ಗರಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಎಣ್ಣೆ ಹಾಕ್ಕೊಂಡಿನಿ, ಒಂದು 3-4 ಸ್ಪೂನ್ ಹಾಕ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ, ಒಂದು ಟೊಮೆಟೊ ಹಾಕ್ಕೊಂಡೆ ನಾನು. ಹಸಿ ಬಟಾಣಿ ಆದಮೇಲೆ ಹಸಿ ಕಡಲೆಕಾಳು ಎಲ್ಲ ಒಂದೊಂದು ಕಪ್ಪು, ಅರ್ಧ ಅರ್ಧ ಕಪ್ಪು, ನಮಗೆ ಎಷ್ಟು ಅನುಕೂಲ ಆಕತ್ತಲ್ಲ ಅಷ್ಟು ನೋಡಿ ಹಾಕೊಳ್ಳೋದು. ಅದಾದಮೇಲೆ ಒಂದು ಕ್ಯಾರೆಟ್, ಇಷ್ಟೇ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಇವತ್ತು ಸ್ವಲ್ಪ ಗಟ್ಟಿ ಇರ್ತಾವಂತಂದು ನಾನು ಮೊದಲು ಹಾಕೊಳಕತ್ತೀನಿ. ಅದಾದಮೇಲೆ ಅವರಿಕಾಯಿ ನಾನು ನೋಡ್ರಿ ನಿನ್ನೆ ಎಲ್ಲ ರೆಡಿ ಮಾಡಿ ಕ್ಲೀನಾಗಿ ಬಿಡಿಸ್ಕೊಂಡು, ಎಲ್ಲ ಹುಳ ಭಾಳ ಇರ್ತಾವೆ ಇದನ್ನಾಗ ಬಿಡು, ಈ ಅವ್ರಿಕಾಯಿಗೆ ಭಾಳ ಹುಳ ಇರ್ತಾವೆ. ಸೊ ನೋಡಿ ಎಲ್ಲ ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವನಿಷ್ಟು ಹಾಕೋತೀನಿ ಈಗ ಕ್ಲೀನಾಗಿ ತೊಳ್ಕೊಂಡು. ಅದು ಒಂದು ಸ್ವಲ್ಪ ಬೆಂದಮೇಲೆ ಈಗ ಅವ್ರಿಕಾಯಿ ಹಾಕ್ಕೊಳತ್ತೀನಿ ನೋಡ್ರಿ. ಇದನ್ನ ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ನಾ ಅಂತೂ ಕೈಯಿಂದನೇ ಹಾಕೋತೀನಿ ಉಪ್ಪು, ಹಿಂಗೆ ಕೈಯಿಂದನೇ ಹಾಕೊಂಡೆ ನೋಡ್ರಿ, ಉಪ್ಪು ಹಾಕ್ಕೊಂಡಿನಿ. ಆದಮೇಲೆ ಹಸಿಮೆಣಸಿನ್ಕಾಯಿ ಪೇಸ್ಟ್. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಬೇಯಕ್ಕೆ ಬಿಡೋಣ.
ತರಕಾರಿ ನೋಡ್ರಿ, ಮುಕ್ಕಾಲು ಆಗಲೇ ಬೆಂದ ಬಿಟ್ಟತಿ. ಸೊ ಈಗ ನಾವು ಲಾಸ್ಟಿಗೆ ಬದ್ನಿಕಾಯಿ ಹಾಕ್ಕೊಳತ್ತೀನಿ. ಯಾಕಂದ್ರೆ ಬದ್ನಿಕಾಯಿ ಮೊದಲು ಹಾಕ್ಕೊಂಡ್ಬಿಟ್ರೆ ಭಾಳ ಜಲ್ದಿ ಕುದ್ಬಿಡ್ತಾವಲ್ರಿ, ಹೀಗಾಗಿ ನಾನು ಬದ್ನಿಕಾಯಿ ಲಾಸ್ಟ್ ಹಾಕೋತೀನಿ. ಅದಾದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಸೊಪ್ಪು ಬೇಕಂದ್ರೆ ಹಾಕ್ಕೋಬೋದು, ಬೇಡಂದ್ರೆ ಬಿಡ್ಬೋದು. ಈಗ ಇದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇಲ್ಲೇ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೋತೀನಿ. ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು 3-4 ನಿಮಿಷ ಬೇಯಿಸಿದ್ರೆ ಮುಗೀತು ನೋಡಿರಿ. ಮತ್ತು ಒಂದು 5 ನಿಮಿಷ ಕುದಿಸಿದ್ಮೇಲೆ ನೋಡ್ರಿ, ಈಗ ಪಲ್ಯ ರೆಡಿ ಆಯ್ತು. ನೆಕ್ಸ್ಟ್ ಇದಕ್ಕೆ ಒಣ ಕೊಬ್ಬರಿ ಎಳ್ಳು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು. ಮೇನ್ ಟೇಸ್ಟ್ ಕೊಡೋದಂದ್ರೆ ಇದೆ ನೋಡ್ರಿ, ಒಂದು ದೊಡ್ಡ ಸ್ಪೂನಷ್ಟು ಶೇಂಗಾ ಪುಡಿ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀವಿ. ಪಲ್ಯ ಮಸ್ತ್ ರೆಡಿ ಆಯ್ತು ನೋಡ್ರಿ. ಈಗ ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮಿಕ್ಸ್ ವೆಜ್ ರೆಡಿ ಆಯ್ತು ನೋಡ್ರಿ. ಪ್ರತಿ ವರ್ಷ ನಾನು ಭೋಗಿಗೆ ಅಂಥೇಳಿ ಇದನ್ನು ಮಾಡೋದು. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಭೋಗಿದು ಅಡುಗೆ ಎಲ್ಲ ರೆಡಿ ಆಯ್ತು ನೋಡ್ರಿ. ಫಸ್ಟ್ ದೇವ್ರಿಗೆ ನೈವೇದ್ಯ ಮಾಡ್ಕೊಂಬರ್ತೀನಿ, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇಷ್ಟು ಭೋಗಿದು ವಿಶೇಷ ಅಡುಗೆ ನೋಡ್ರಿ ಇವತ್ತಿಂದ. ಇನ್ನು ಮಸ್ತಾಗಿ ಊಟ ಮಾಡೋದೊಂದು ಬಾಕಿ ಐತೆ ನೋಡ್ರಿ. ಸೂಪರ್ ಆಗೈತಿ. ಇನ್ನು ನೈವೇದ್ಯ ಎಲ್ಲ ಆತು ನೋಡ್ರಿ. ನಾನು ಇನ್ನೂ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೋತೀನಿ. ಇನ್ನು ನಮ್ಮ ಮನೆಯವ್ರು ಬರೋದು ಲೇಟ್ ಐತಲ್ಲ, ಹೀಗಾಗಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಹಾಲು ಬಂದಿದ್ವಲ್ಲ, ಇವತ್ತು ಹಾಲು ತಗೊಂಡಿದ್ದೆ. ಹಾಲು ಕಾಯಕ್ಕೆ ಇಟ್ಟಿದ್ದೆ, ಅವು ತಣ್ಣಗಾತು. ಸೊ ನಮ್ಮ ಮನೆ ಒಳಗೆ ನಾವೇನು ಪ್ರತಿ ವರ್ಷ ಮಾಡ್ತೀವಲ್ಲ, ಅದೇ ರೀತಿ ನಾನು ಮಾಡ್ಕೋತಾ ಬಂದೀನಿ. ಅದ್ರೊಳಗೆ ಏನು ಹೆಚ್ಚು ಕಮ್ಮಿ ಏನು ಮಾಡೋಕ್ಕೆ ಹೋಗಂಗಿಲ್ಲ ನಾನು. ಹೆಚ್ಚಾಗಿ ನಮ್ಮ ಮನೆ ಒಳಗೆ ಹೆಂಗೆ ಮಾಡ್ತೀವಲ್ಲ ನಾವು, ಅದೇ ರೀತಿಯೇ ನಾನು ಪ್ರತಿ ವರ್ಷ ಮಾಡ್ಕೋತಾ ಬರೋದು. ಬಟ್ ಈ ವರ್ಷ ಸ್ವಲ್ಪ ಅಡುಗೆ ತೋರ್ಸೋಣ ಅಂತಂದು ಹೇಳಿ ನಾನು ಮಾಡೋದು ತೋರಿಸ್ತೀನಿ. ಈಗ ಬದ್ನೇಕಾಯಿ ಭರ್ತಾ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತೆ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಭಾರಿ ಆಗಿರ್ತೈತಿ. ಇದಕ್ಕೆ ನಾನು ಒಂದು ಸ್ವಲ್ಪ ಇನ್ನೂ ಮೊಸರು ಹಾಕ್ಕೊಂಡಿಲ್ಲ, ಮೊಸರು ಹಾಕಿ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಧೀರಜನು ಸಾಯಂಕಾಲ ಬರ್ತಾನಲ್ಲ, ಪೂರ್ತಿ ಮೊಸರು ಹಾಕಿ ಇಟ್ಬಿಟ್ಟೆ ಅಂದ್ರೆ ಮೊಸರೆಲ್ಲ ನೀರು ಬಿಟ್ಕೊಂಡ್ಬಿಡುತ್ತಲ್ರಿ. ಹಿಂಗಾಗಿ ನಾನು ಅಷ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ನಾವು ಹೆಂಗೆ ಹೆಂಗೆ ಊಟ ಮಾಡ್ತೀವಲ್ಲ, ಅವಾಗ ಒಂದು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಕೊಡ್ತೀನಿ. ಸೊ ಈ ರೀತಿ ಭೋಗಿ ಹಬ್ಬದ ವಿಶೇಷ ಅಡುಗೆಗಳಿದ್ದು ನೋಡ್ರಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.